Hi friends, welcome to my channel. ನನ್ನ ಜೊತೆ ನಿನ್ನ ಜೊತೆ, ನನ್ನ ಕತೆ ನಿನ್ನ ಜೊತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ದೇವಯಾನಿ ನಾಟಕ ಆಡ್ತಾಳೆ. ನಾನೇನು ಮಾಡಿಲ್ಲ, ನೀವೇನು ನಂಬೋದೇ ಇಲ್ಲಲ್ಲ, ಭೂಮಿನ ನಾನು ಸಾಯಿಸೋಕ್ಕೆ ಪ್ರಯತ್ನ ಪಟ್ಟಿಲ್ಲ ಅಂತ ಹೇಳಿ ಹೇಳಿದಾಗ ಮನೆಯವ್ರು ಯಾರೂ ನಂಬಲ್ಲ. ಅಜಿತ್ ಸಾಕ್ಷಿ ಎಲ್ಲ ತೋರಿಸಿದಾಗ ಎಲ್ಲರಿಗೂ ಆಘಾತ ಆಗುತ್ತೆ. ಆದರೆ ಇದರಿಂದ ಹೇಗಾದರೂ ಬಚಾವ್ ಮಾಡಲೇಬೇಕು, ಏನು ಮಾಡೋದು ಅಂತ ಯೋಚನೆ ಮಾಡಿ ವಿಷ ಕುಡಿದು ಆಸ್ಪತ್ರೆಗೆ ಸೇರ್ತಾಳೆ. ಇದರಿಂದ ಇವಳು, ನೀವು ವಿಷ ಕುಡ್ದಿದ್ದೀರಲ್ಲ, ಅದು ನಾಟಕ ಅಂತ ಹೇಳಿ ಅಜಿತ್ತಿಗೆ ಗೊತ್ತಾದರೆ ಏನು ಮಾಡ್ತೀರಾ ಅಂತ ಕೇಳಿದ್ದಕ್ಕೆ, ನಾನು ನಾಟಕ ಆಡಿರೋದು ಯಾರಿಗೂ ಗೊತ್ತಾಗಲ್ಲ, ನೀನೇನು ಯೋಚನೆ ಮಾಡಬೇಡ, ಅಜಿತ್ಗೆ ಕಂಡುಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ ದೇವಯಾನಿ ಆಸ್ಪತ್ರೆಯಲ್ಲಿ. ಈ ಕಡೆ ಅಜಿತ್ಗೆ ಅನುಮಾನ ಬರುತ್ತೆ, ನಿಜವಾಗ್ಲೂ ಅತ್ತೆ ವಿಷ ಕುಡ್ದಿದ್ದಾರಾ ಹೇಗೆ ಅಂತ ಹೇಳಿ ಕೈಗೆ ಬಟ್ಟೆ ಇಟ್ಕೊಂಡು ಆ ವಿಷದ ಬಾಟ್ಲಿನ ಚೆಕ್ ಮಾಡ್ತಾ ಇರಬೇಕಾದ್ರೆ ಭೂಮಿ ಬಂದು, ಇದೇನು ಇಲ್ಲೂ ಮತ್ತೆ ನೀವು ಪತ್ತೆದಾರಿ ಶುರು ಮಾಡಿದ್ದೀರಾ ಅಂತ ಕೇಳಿದಾಗ ಯಾಕೋ ಅನುಮಾನ ಅಂತ ಹೇಳ್ತಾ ಇರ್ತಾನೆ. ಇದು ಮುಂದಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.